ನಾನು ಟೀಕೆ ಟಿಪ್ಪಣಿಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಹೋಗಲ್ಲ. ಜನತೆಗೆ ಇವತ್ತು ಸುರಕ್ಷತೆ ಅಂತಕ್ಕಂಥದ್ದು ಬೇಕಲ್ಲ, ಹೋಗಿರ್ತಕ್ಕಂಥ ಭಕ್ತರಿಗೆ ಸುರಕ್ಷತೆ ಬೇಕು. ಈಗ ಕಾಂಗ್ರೆಸ್ ನಾಯಕರ ಟೀಕೆಗಳು ಮಾಡಿದ್ರು ಅಂತ ಹೇಳಿ ಅಲ್ಲಿ ಭಕ್ತಾದಿಗಳು ಹೋಗೋದೇನು ಕಡಿಮೆ ಆಗಿದೆಯಾ? ಅದು ನಮ್ಮ ದೇಶದ ಜನತೆಯಲ್ಲಿ ಒಂದು ಮೊದಲಿಂದಲೂ ಧಾರ್ಮಿಕವಾಗಿ ಪ್ರತಿಯೊಂದು ಕುಟುಂಬದಲ್ಲೂ ಒಂದು ನಂಬಿಕೆ ಅಂತಕ್ಕಂಥದ್ದಿದೆ. ಆ ನಂಬಿಕೆಗಳೇನಿದೆ ಅದ್ರ ಬಗ್ಗೆ ಕೆಲವರು ಲಘುವಾಗಿ ಮಾತನಾಡೋರು ಇದ್ದಾರೆ, ಕೆಲವರು ಅದನ್ನು ಸಂಪೂರ್ಣವಾಗಿ ನಂಬತಕ್ಕಂಥವ್ರು ಇದ್ದಾರೆ. ಕಾಂಗ್ರೆಸ್ ನಾಯಕರುಗಳಿಗೆ ಆ ವಿಷಯಗಳಲ್ಲಿ ನಂಬಿಕೆ ಇಲ್ಲ ಅಂತಕ್ಕಂಥದ್ದಕ್ಕೆ ಅವರಲ್ಲಿರ್ತಕ್ಕಂಥ ಸಂಸ್ಕೃತಿ ಕಾರಣ ಅನ್ನೋದು ನನ್ನ ಅಭಿಪ್ರಾಯ.
ಅಲ್ಲ, ಅವ್ರ ನಾಯಕರುಗಳಾಗಿ ಇನ್ನೊಬ್ರು ಭಾವನೆಗೆ ಧಕ್ಕೆ ಬರುವಂತ ಮಾತುಗಳಾಡುವಂತ ಸರಿನಾ ಅಂತ.
ಅದರ ಅವಶ್ಯಕತೆ ಇರಲಿಲ್ಲ. ಒಬ್ಬ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಬಳಕೆ ಮಾಡಿರ್ತಕ್ಕಂಥ ಪದಗಳಿದೆಯಲ್ಲ, ಇದು ವೈಯಕ್ತಿಕವಾಗಿ ಎಲ್ಲಿಗೆ ಹೋಗ್ತಾ ಇದ್ದೇವೆ ಅಂತಕ್ಕಂಥದ್ದು ಮುಖ್ಯ. ಇಲ್ಲಿ ಇತ್ತೀಚೆಗೆ ಬೆಳಗಾವಿನಲ್ಲಿ ಮಹಾತ್ಮ ಗಾಂಧಿಯವರು ಬೆಳಗಾವಿಗೆ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ಬಂದಂಥ ಒಂದು ನೆನಪು ಅಂತ ಹೇಳಿ ಗಾಂಧೀಜಿಯವರ ಹೆಸರಿನಲ್ಲಿ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಅಂತಕ್ಕಂಥ ಘೋಷಣೆಯೊಂದಿಗೆ ಪಾಪ ಎಲ್ಲ ಕಾಂಗ್ರೆಸ್ ನಾಯಕರು ಏನು ದೊಡ್ಡ ಮಟ್ಟದಲ್ಲಿ ಗಾಂಧೀಜಿಯವರ ಸ್ಮರಣೆ ಮಾಡಿದ್ದಾರೆ. ಆ ಸ್ಮರಣೆ ನಂತರ ಅವರ ಒಂದು ಪದಗಳು ಬಂದಿರತಕ್ಕಂಥ ಒಂದು ಪದ ಬಳಕೆ ಇದೆಯಲ್ಲ, ವಾಗ್ಜರಿ, ಅದು ನಿಜಕ್ಕೂ ಗಾಂಧಿಯವರ ಬಗ್ಗೆ ನಿಜಕ್ಕೂ ಅವ್ರ ಹೃದಯದಲ್ಲಿ ಆ ರೀತಿಯ ಒಂದು ಗೌರವಯುತವಾದಂಥ ಭಾವನೆ ಇದ್ದರೆ ಅಂಥ ಒಂದು ಪದಪುಂಜಗಳು ಹೊರಗೆ ಬರ್ತಿರಲಿಲ್ಲ ಅನ್ನೋದು ನನ್ನ ಅಭಿಪ್ರಾಯ.